ನಾವು ಮಾಡಿದ ಒಳ್ಳೆಯ ಕೆಲಸ ಎಂದೂ ವ್ಯರ್ಥವಾಗುವುದಿಲ್ಲ ಮತ್ತು ನಮ್ಮ ಹಿರಿಯರಿಗೆ ನಾವೇನು ಕೃತಜ್ಞತೆಯನ್ನು ಅರ್ಪಿಸ್ತೇವೆ ಅದು ನಮಗೆ ಪ್ರತಿಫಲವಾಗಿ ನಮ್ಮ ಬದುಕಿಗೆ ಸಿಕ್ಕೇ ಸಿಗುತ್ತೆ. ಎಲ್ಲೋ ನೆಲೆಸಿರುವಂತಹ ತಾಯಿ ಆಮೆ ತನ್ನ ಹತ್ತು ಸಾವಿರ ಮೈಲಿಗಳಷ್ಟು ದೂರದಲ್ಲಿರುವ ಮರಿ ಆಮೆಗಳಿಗೆ ತಾನು ಇಲ್ಲಿಂದ ನೆನೆದೇ ಅವುಗಳಿಗೆ ಬೆಚ್ಚನೆಯ ಭಾವವನ್ನು, ಹೊಟ್ಟೆಗೆ ಬೇಕಿರುವ ಪೋಷಣೆಯನ್ನು ಕೊಡುತ್ತೆ. ಯಾಕೆಂದರೆ ಕೆಲವೊಂದು ಸರ್ತಿ ನಮ್ಮ ತಂದೆಯ ನೆನಪು ಬಿಟ್ಟರೆ ನಮ್ಮ ಹಿರಿಯರ ಮೂರು ತಲೆಮಾರು, ಏಳು ತಲೆಮಾರುಗಳ ಹೆಸರೇ ನಮಗೆ ಗೊತ್ತಿಲ್ಲ. ಓ ಈ ಪಿತೃಪಕ್ಷದ ಅವಧಿಯಲ್ಲಿ ನಮ್ಮ ಹಿರಿಯರು ನಮಗೆ ಅತ್ಯಂತ ಜವಾಬ್ದಾರಿಯುತವಾದ ಒಂದು ಕೆಲಸ ಕೊಟ್ಟಿದ್ದಾರೆ. ಅಂದರೆ ನಮ್ಮ ಹಿರಿಯರನ್ನು ನೆನೆಯುವುದು ಅನ್ನುವುದೇ ನಮಗೆ ನಮ್ಮ ಬದುಕಿಗೆ ಶ್ರೇಯಸ್ಸನ್ನು ಒಡ್ಡುವಂಥದ್ದು. ನಮ್ಮ ಇಲ್ಲಿಯ ತನಕದ ಜೆನೆಟಿಕಲ್ ಫೋರ್ಸ್ ಏನೇನು ನಾವು ಕಾರ್ಯಸಾಧನೆ ಮಾಡುವುದು ಸಾಧ್ಯವಾಗಿದೆ, ಇದೆಲ್ಲದಕ್ಕೆ ಕೃತಜ್ಞತೆಯನ್ನು ಸಲ್ಲಿಸುವುದು ಅದರ ಮೂಲ ಉದ್ದೇಶ. ನಮ್ಮ ಹಿರಿಯರು ಹಾಕಿಕೊಟ್ಟ ಅನೇಕ ಥರದ ಸಂಪ್ರದಾಯಗಳಿರಬಹುದು, ಒಳ್ಳೆಯ ಆಚರಣೆಗಳಿರಬಹುದು, ಅಥವಾ ನಮ್ಮ ದೇಹದಲ್ಲಿ ಅವರಿಂದಾಗಿ ಬಂದಿರುವಂತಹ ಕೆಲವು ಸ್ವಾಭಾವಿಕವಾದ ಶಕ್ತಿ ಇರಬಹುದು, ಅವರ ಕಲೆಯ ಆಸಕ್ತಿ ಇರಬಹುದು. ಇದೆಲ್ಲದಕ್ಕೂ ನಾವು ಕೃತಜ್ಞತೆ ಅರ್ಪಿಸಬೇಕಾದದ್ದು ನಮ್ಮ ಕರ್ತವ್ಯ ಅನ್ನುವ ದೃಷ್ಟಿಯಿಂದ ಈ ಪಿತೃಪಕ್ಷದಲ್ಲಿ ನಮ್ಮ ಪೂರ್ವಜರನ್ನು ಸ್ಮರಿಸುವುದು ನಮ್ಮ ಮುಖ್ಯ ಕರ್ತವ್ಯ ಅಂತ. ನಮ್ಮ ತಂದೆಯ ಪರಂಪರೆ ಮತ್ತು ತಾಯಿಯ ಪರಂಪರೆ ಎರಡನ್ನೂ, ಯಾಕೆಂದ್ರೆ ಅವರ ದೀರ್ಘವಾದ ಒಂದು ಹೋರಾಟದ ಫಲವಾಗಿ ಈ ಮುಂದಿನ ಪೀಳಿಗೆಯಲ್ಲಿ ಇಂಥ ಒಂದು ಸಂಸ್ಕಾರ ಉಳಿದು ಬರಲಿಕ್ಕೆ ಸಾಧ್ಯವಾಗುತ್ತೆ. ಅದಕ್ಕಾಗಿ ನಮ್ಮ ಹಿರಿಯರು ಹೇಳಿದ್ರು, ಪಿತೃ ಕರ್ಮವನ್ನು ಮಾಡಬೇಕಾದದ್ದು ಏನು ಅಂತಂದ್ರೆ ಕೇವಲ ನಮ್ಮಲ್ಲಿ ತರ್ಪಣಾದಿಗಳು, ಶ್ರಾದ್ದಾದಿ ಕರ್ಮಗಳು, ಪಿಂಡ ಪ್ರದಾನಾದಿಗಳು ಇದು ಬಹಳ ಮುಖ್ಯವಾದ ಸಂಗತಿ. ಅದಷ್ಟೇ ಅಲ್ಲದೆ ಅದನ್ನ ಮಾತೃದೇವೋ ಭವ, ಪಿತೃದೇವೋ ಭವ ಅಂತ ನಿತ್ಯದಲ್ಲಿ ನಾವು ಮಾಡುವ ಪ್ರಾರ್ಥನೆಯ ಒಂದು ಫಲವಾಗಿ ಈ ಹದಿನೈದು ದಿವಸ ಅವರ ವಿಶೇಷವಾದ ನೆನಪು ಮಾಡಿಕೊಳ್ಳುವುದರಿಂದ ನಮ್ಮ ಪೂರ್ವಜರಿಂದ ನಮಗೆ ಅನೇಕ ಸ್ಫೂರ್ತಿಗಳು ಸಿಗುವುದು ಸಾಧ್ಯವಾಗುತ್ತೆ. ನಾವು ಎಲ್ಲಿ ದಾರಿ ತಪ್ಪಿದ್ದೇವೋ ಅದನ್ನು ಮತ್ತೆ ಸರಿಪಡಿಸಿಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ. ಬಹಳ ಮುಖ್ಯವಾಗಿ ಅನೇಕ ಶಾಸ್ತ್ರೀಯ ವಿವರಗಳ ಹಿನ್ನೆಲೆಯಲ್ಲಿ ನಾವು ಗಮನಿಸುವುದಾದರೆ, ನಮ್ಮ ಮನೆಯಲ್ಲಿ ಒಳ್ಳೆಯ ವಾತಾವರಣ ಇಲ್ಲದಂತೆ ಅಥವಾ ನೆಮ್ಮದಿ ಕೆಡುವ ಸ್ಥಿತಿ ಬಂದಿದ್ರೆ, ಅಥವಾ ಸಂತತಿಯ ಸರಿಯಾದ ಪ್ರಾಪ್ತಿ ಆಗದೇ ಇದ್ರೆ, ಅಥವಾ ವ್ಯವಹಾರದಲ್ಲಿ ಶ್ರೇಯಸ್ಸನ್ನು ಹೊಂದಲಿಕ್ಕೆ ಸಾಧ್ಯವಾಗದೇ ಇದ್ರೆ, ಪೂರ್ವಾರ್ಜಿತವಾದ ಅಂದ್ರೆ ಪಿತ್ರಾರ್ಜಿತವಾದ ಸಂಪತ್ತೇ ನಮ್ಮ ಕೈಯಲ್ಲಿದ್ರೂ ಕೂಡ ಅದು ನಮ್ಮ ಕೈಗೆ ಸಿಗದೆ ಕೋರ್ಟ್ ಕಟ್ಲೆಯಲ್ಲಿ ಒದ್ದಾಡುವಂತಾಗಿದ್ರೆ ಅದಕ್ಕೆ ಒಂದು ಕಾರಣ ನಮ್ಮ ಪೂರ್ವಜರನ್ನು ನಾವು ಮರೆತಿರುವುದು ಅನ್ನುವುದು ಕೂಡ ಅಷ್ಟೇ ಮುಖ್ಯವಾಗುತ್ತೆ. ಇದರ ಸ್ಮರಣೆಯಿಂದ ಏನಾಗುತ್ತೆ ಅಂದ್ರೆ ಇಷ್ಟು ಹೇಳಿದ ಸಮಸ್ಯೆಗಳೆಲ್ಲವೂ ಕೂಡ ಅತ್ಯಂತ ತಿಳಿಯಾಗಿ ಪರಿಹಾರ ಆಗುತ್ತೆ. ಇದಕ್ಕೆ ಅನೇಕ ಜನರ ಬದುಕಿನ ಅನುಭವದ ಉದಾಹರಣೆಗಳು ಕೂಡ ಇವೆ. ನಾವು ಇಲ್ಲಿ ನಡೆಸುವಂತಹ ಶ್ರಾದ್ದದ ಕರ್ತೃ ಕೊಟ್ಟಂತಹದ್ದು ಹೇಗೆ ಅದು ಎಲ್ಲೋ ನಮ್ಮ ಪೂರ್ವಜರಿಗೆ ಸೇರುತ್ತೆ. ಒಂದು, ಇದರ ಹಿನ್ನೆಲೆಯಲ್ಲಿ ನಾವು ಮೊದಲು ಅರ್ಥ ಮಾಡಿಕೊಳ್ಬೇಕಾದದ್ದು ಪುನರ್ಜನ್ಮದ ಚಿಂತನೆ ಮತ್ತು ಕರ್ಮದ ಸಿದ್ಧಾಂತ. ನಾವು ಮಾಡಿದ ಒಳ್ಳೆಯ ಕೆಲಸ ಎಂದೂ ವ್ಯರ್ಥವಾಗುವುದಿಲ್ಲ ಮತ್ತು ನಮ್ಮ ಹಿರಿಯರಿಗೆ ನಾವೇನು ಕೃತಜ್ಞತೆಯನ್ನು ಅರ್ಪಿಸ್ತೇವೆ ಅದು ನಮಗೆ ಪ್ರತಿಫಲವಾಗಿ ನಮ್ಮ ಬದುಕಿಗೆ ಸಿಕ್ಕೇ ಸಿಗುತ್ತೆ. ಅಂದ್ರೆ ಪುನರ್ಜನ್ಮ ಅಂತ ಬಂದಾಗ ಇನ್ನೆಲ್ಲೋ ಹುಟ್ಟಿದವನಿಗೆ ನಾವು ಮಾಡುವ ಕರ್ಮದಿಂದ ಹೇಗೆ ತೃಪ್ತಿ ಆಗುತ್ತೆ ಅಂತ ಹೇಳಿದಾಗ ಅದನ್ನು ಹಿರಿಯರು ಬಹಳ ಆಲೋಚನೆಯಿಂದ ಈ ಕೆಲವು ಸಂಗತಿಗಳನ್ನು ಅವರೂ ಕೂಡ ಅನ್ವೇಷಕರೇ. ಈ ವಿಷಯದಲ್ಲಿ ಅವರಿಗೂ ಈ ಪ್ರಶ್ನೆ ಬಂದು ನಮಗೂ ಬರುತ್ತೆ ಅಂತ ಗೊತ್ತಿದ್ದು ಅದನ್ನು ದಾಖಲೆ ಮಾಡಿ ಇಟ್ಟಿದ್ದಾರೆ. ಅವನು ಉತ್ತಮವಾದ ಈಗಾಗಲೇ ಒಂದು ಮನುಷ್ಯ ಜನ್ಮವನ್ನು ಸೇರಿದ್ದ ಅಂದರೆ ಅವನ ಮನೆಯಲ್ಲಿರುವ ವಾತಾವರಣದಲ್ಲಿ ಅವನಿಗೆ ಬೇಕಾದ ಎಲ್ಲ ಅನುಕೂಲತೆಗಳು ತನ್ನಿಂದ ತಾನೇ ಆಗ್ಲಿಕ್ಕೆ ಶುರುವಾಗುತ್ತೆ. ಇಲ್ಲ ಅವನು ಯಾವುದೋ ಗತಿ ಇನ್ನೂ ಆಗಿಲ್ಲ ಅಂತಾದರೆ ಅವನು ಯಾವ ಸ್ಥಿತಿಯಲ್ಲಿದ್ದಾನೋ ಅಲ್ಲೇ ಅವನಿಗೆ ಬೇಕಿರುವಂತಹ ಆಹಾರ ಸಿಗುತ್ತೆ. ಯಾವುದೋ ಪ್ರಾಣಿಯಾಗಿದ್ದರೆ, ಪಕ್ಷಿಯಾಗಿದ್ದರೆ, ಕ್ರಿಮಿಯಾಗಿದ್ದರೆ ಆ ಸ್ಥಿತಿಯಲ್ಲಿರುವಂತಹ ಆಹಾರ ಅವರಿಗೆ ಸಿಕ್ಕು ಹೋಗುತ್ತೆ. ಹೇಗೆ ನಾವು ವಿದೇಶಕ್ಕೆ ಹೋದಾಗ ಮಧ್ಯದಲ್ಲಿ ಒಬ್ಬರು ನಮ್ಮ ಇಲ್ಲಿಯ ಹಣವನ್ನು ಅಲ್ಲಿಯ ಹಣವನ್ನಾಗಿಸುತ್ತಾರೋ ಹಾಗೆ ಪಿತೃದೇವತೆಗಳು ಅಂತ ಒಂದಿಷ್ಟು ಗುಂಪು ನಾವು ಮಾಡಿದಂತಹ ಪ್ರಾರ್ಥನೆ, ಕೊಟ್ಟಂತಹ ತರ್ಪಣ, ಪಿಂಡ ಪ್ರದಾನಾದಿಗಳ ವ್ಯವಸ್ಥೆಯಿಂದ ಅವರಿಗೆ ಆಗುವಂತಹ ಆಹಾರವಾಗಿ ಅವರು ಎಲ್ಲಿರ್ತಾರೋ ಅಲ್ಲಿಗೆ ಸೇರುವಂತಹ ವ್ಯವಸ್ಥೆಯನ್ನು ಅವರು ಮಾಡ್ತಾರೆ ಅನ್ನೋದನ್ನು ಹೇಳುತ್ತಾರೆ. ಇನ್ನೂ ಸೂಕ್ಷ್ಮವಾಗಿ ಅವರು ಇನ್ನೂ ಮುಂದೆ ಹೋಗಿ ಪ್ರಾಕೃತಿಕವಾದ ಉದಾಹರಣೆಯನ್ನು ಕೊಡ್ತಾ, ಎಲ್ಲೋ ನೆಲೆಸಿರುವಂತಹ ತಾಯಿ ಆಮೆ ತನ್ನ ಹತ್ತು ಸಾವಿರ ಮೈಲಿಗಳಷ್ಟು ದೂರದಲ್ಲಿರುವ ಮರಿ ಆಮೆಗಳಿಗೆ ತಾನು ಇಲ್ಲಿಂದ ನೆನೆದೇ ಅವುಗಳಿಗೆ ಬೆಚ್ಚನೆಯ ಭಾವವನ್ನು, ಹೊಟ್ಟೆಗೆ ಬೇಕಿರುವ ಪೋಷಣೆಯನ್ನು ಕೊಡುತ್ತೆ. ಇದು ಪ್ರಾಣಿಗಳಲ್ಲಿ ಬೇಕಾದಷ್ಟು, ಇದು ಇವತ್ತಿನ ವಿಜ್ಞಾನದಲ್ಲೂ ಒಪ್ಪಿಕೊಳ್ಳುವ ಸಂಗತಿ. ಇದರಂತೆ ಇಲ್ಲಿ ನಾವು ಸ್ಮರಿಸಿದಂತಹ ಒಳ್ಳೆಯ ಭಾವನೆ ಅದು ಅಲ್ಲಿ ಎಲ್ಲೋ ಇರುವಂತಹ ಜೀವಿಗೆ ಹಿತಕಾರಿಯಾದ ವಾತಾವರಣವನ್ನು ನಿರ್ಮಾಣ ಮಾಡುತ್ತೆ ಅನ್ನುವ ಕಾರಣಕ್ಕಾಗಿ ನಮ್ಮ ಹಿರಿಯರು ಇದನ್ನು ನಮಗೆ ಬಹಳ ಅದ್ಭುತವಾದ ವ್ಯವಸ್ಥಿತವಾದ, ಅಂದರೆ ನಾವಲ್ಲಿ ಸಂಸ್ಕಾರವನ್ನು ಬಿಡಬಾರದು, ನಮ್ಮ ದೈನಂದಿನ ಬದುಕಿನಲ್ಲಿ ಅಥವಾ ಬೆಳವಣಿಗೆಯ ಜೀವನದಲ್ಲಿ ಹಿಂದೆಯೂ ಸರಿಬಾರದು ಅನ್ನೋದಕ್ಕೋಸ್ಕರ ಈ ವ್ಯವಸ್ಥೆಯನ್ನು ಮಾಡಿದ್ದು. ಇಂತಹ ಸಂದರ್ಭದಲ್ಲಿ ಏನೇನು ಮಾಡಬಹುದು? ಒಂದು ತರ್ಪಣಾದಿಗಳನ್ನು ಮಾಡುವಂಥದ್ದು, ಅಥವಾ ಕ್ಷೇತ್ರಗಳಿಗೆ, ಮಠಗಳಿಗೆ, ದೇವಸ್ಥಾನಗಳಿಗೆ ತೆರಳಿ ಅಲ್ಲಿಯ ಸಣ್ಣ ವ್ಯವಸ್ಥೆಯಲ್ಲಿ ನಾವು ಕೂಡ ಭಾಗ ಹೊಂದಿ ಅದ ಈಗಾಗಲೇ ಮಾಡ್ತಾ ಇದ್ದವರಿಗೆ ಏನೂ ಸಮಸ್ಯೆ ಇಲ್ಲ, ಮಾಡದೇ ಬಿಟ್ಟು ಹೋದದ್ದು ಅಥವಾ ಮಾಡಬೇಕು ಅಂತ ಈಗ ಆಸೆ ಹುಟ್ಟಿದ್ದು ಅಥವಾ ಇಂತಹ ಹೊಸ ಕ್ರಮವನ್ನು ನಾವು ಆಲೋಚಿಸಬಹುದೇ, ಮುಂದುವರಿಯಬಹುದೇ ಅನ್ನುವ ಯೋಚನೆ ಮಾಡುವವರಿಗೂ ಅತ್ಯಂತ ಸರಳವಾಗಿ ಕೆಲವು ನಮ್ಮ ಪೂರ್ವಜರನ್ನು ಸ್ಮರಿಸಿ ಅದಕ್ಕೆ ಮಾಡಬೇಕಾದ ಕರ್ತವ್ಯವನ್ನು ಕೂಡ ಅವರು ಜೋಡಿಸಿ ಹೇಳಿದ್ದಾರೆ. ಹಾಗಾಗಿ ಅಂತಹ ಅಪೂರ್ವವಾದ ಕ್ರಮವನ್ನು ಮಾಡಲಿಕ್ಕೆ ಹಸುಗಳಿಗೆ ಮೇವು ನೀಡುವಂಥದ್ದು, ಮೀನುಗಳಿಗೆ ಅವುಗಳ ಆಹಾರವನ್ನು ಕೊಡುವಂಥದ್ದು, ಅಥವಾ ದೇವಸ್ಥಾನಗಳಿಗೆ ತೆರಳಿ ಕ್ಷೇ ತೀರ್ಥಕ್ಷೇತ್ರಗಳಲ್ಲಿ ನಮ್ಮ ಪಿತೃಗಳನ್ನು ಸ್ಮರಿಸಿ ಅಲ್ಲಿ ನಾವೇ ಕೈ ಎತ್ತಿ ಜಲಾಂಜಲಿಯನ್ನು ಕೊಟ್ಟು ಅವರ ಹೆಸರನ್ನು ಹೇಳಿ ಅವರಿಗೆ ಕೃತಜ್ಞತೆಯನ್ನು ಅರ್ಪಿಸುವಂಥದ್ದು, ಹೀಗೆ ಹಲವು ಮುಖಗಳಲ್ಲಿ ನಮಗೆ ನಮ್ಮ ಪ್ರಾಚೀನರು ನಮ್ಮ ಹಿರಿಯರಿಗೆ ಗೌರವ ಸಲ್ಲಿಸುವಂತಹ ವಿಧಿಯನ್ನು ನಿರೂಪಿಸಿದ್ದಾರೆ. ಒಳ್ಳೆಯ ಜ್ಞಾನಿಯಾದವನು ಅಥವಾ ಒಳ್ಳೆಯ ಸಮಾಜದ ಸುಧಾರಣೆಯ ಕೆಲಸದಲ್ಲಿ ತೊಡಗುವವನು ಅಂತಿದ್ದಾಗ ಈ ಸಂದರ್ಭದಲ್ಲಿ ಅವನ ಕೈ ಗಟ್ಟಿ ಮಾಡುವುದು, ಅವನಿಗೆ ನಾವು ಬೆಂಬಲವಾಗಿ ನಿಲ್ಲುವುದು ಕೂಡ ಒಂದರ್ಥದಲ್ಲಿ ಇದು, ಯಾಕಂದರೆ ಅವನು ಒಂದು ಪರಂಪರೆಯ ಉಳಿವಿಗಾಗಿ ಹೋರಾಡ್ತಾ ಇದ್ದಾನೆ ಅಂತಂದಾಗ ನಾವು ಅದರ ಬಲವನ್ನು ಹೆಚ್ಚಿಸಿದರೆ ಅದು ನಮ್ಮ ಪಿತೃಗಳಿಗೆ ತೃಪ್ತಿಯಾಗುವಂಥದ್ದು ಅನ್ನುವ ಹಿನ್ನೆಲೆಯಲ್ಲಿ ಆ ರೀತಿ ಸಂಪತ್ತನ್ನು ಸದ್ವಿನಿಯೋಗ ಮಾಡುವಂಥದ್ದು, ನಾವು ನಮ್ಮ ಹಿರಿಯರನ್ನ ಸರಿಯಾಗಿ ನೆನೆಸಿ, ಯಾಕೆಂದರೆ ಕೆಲವೊಂದು ಸರ್ತಿ ನಮ್ಮ ತಂದೆಯ ನೆನಪು ಬಿಟ್ಟರೆ ನಮ್ಮ ಹಿರಿಯರ ಮೂರು ತಲೆಮಾರು, ಏಳು ತಲೆಮಾರುಗಳ ಹೆಸರೇ ನಮಗೆ ಗೊತ್ತಿಲ್ಲ. ಈ ಪಿತೃಪಕ್ಷದ ಮೂಲಕ ಏನು ಮಾಡ್ತಾರೆ ಅಂದರೆ ನಮ್ಮ ಅಷ್ಟು ತಲೆಮಾರುಗಳಲ್ಲಿ ಯಾರ್ಯಾರು ಇದ್ರು ಅಂತ ಗೊತ್ತಾಗುತ್ತೆ. ಅದರಲ್ಲೂ ಈ ಮಹಾಲಯ ಅಮಾವಾಸ್ಯೆಯಲ್ಲಿ ಎಷ್ಟು ಅವರ ವಿಸ್ತಾರವಾದ ಚಿಂತನೆ ಅಂತಂದರೆ, ನಮಗೆ ಗುರುಗಳು, ಮನೆಯಲ್ಲಿ ಕೆಲಸ ಮಾಡಿದವರು, ಅಥವಾ ನಮ್ಮ ಊರಿನಲ್ಲಿ ನಮಗೆ ಅತ್ಯಂತ ಸಹಕಾರ ಕೊಟ್ಟವರು, ಹೀಗೆ ಎಲ್ಲರನ್ನೂ ನೆನೆದು ನಾವು ಕೃತಜ್ಞತೆಯನ್ನು ಅರ್ಪಿಸಿ, ಯಾಕೆಂದರೆ ಇದೆಲ್ಲ ಒಂದು ಗ್ರ್ಯಾಟಿಟ್ಯೂಡ್ ಅಂತ ಅನ್ನೋದು ನಮಗೆ ಬೇರೆ ಭಾಷೆಯಲ್ಲಿ ಹೇಳಿದಾಗ ಬಹಳ ಇಷ್ಟ ಆಗುತ್ತೆ. ನಮ್ಮ ಪ್ರಾಚೀನರದಕ್ಕೊಂದು ಶಾಸ್ತ್ರೀಯ ಭಾಷೆ ಕೊಟ್ಟಾಗ ನಮಗೆ ಯಾಕೆ ಕಸಿವಿಸಿ ಆಗುತ್ತೆ ಅನ್ನೋದೇ ದೊಡ್ಡ ಪ್ರಶ್ನೆಯಾಗಿ ಉಳಿಯುತ್ತೆ. ಆದರೆ ಆ ಹಿನ್ನೆಲೆಯಲ್ಲಿ ಕೃತಜ್ಞತೆ ಅರ್ಪಿಸಬೇಕಾದ ಮಹಾ ಕರ್ತವ್ಯದಲ್ಲಿ ನಾವು ತೀರ್ಥಕ್ಷೇತ್ರಗಳಲ್ಲಿ ಅಥವಾ ನಮ್ಮ ಸುತ್ತ ಇರುವಂತಹ ಅದಕ್ಕೆ ವ್ಯವಸ್ಥೆ ಮಾಡುವಂತಹ ಮಂದಿರಗಳಲ್ಲಿ ಅದಕ್ಕೆ ಅಗತ್ಯವಾದ ವ್ಯವಸ್ಥೆಯನ್ನು ನಾವು ಮಾಡಿಕೊಂಡು ನಡೆಸಿದರೆ ಅದರಿಂದ ನಮ್ಮ ಮನೆಯೂ ಸುಖಕರವಾಗಿರುತ್ತೆ, ನಮ್ಮ ಕುಟುಂಬವೂ ಚೆನ್ನಾಗಿರುತ್ತೆ, ಅದರ ಜೊತೆಗೆ ಕುಟುಂಬದಿಂದ ಸಮಾಜವೂ ಗಟ್ಟಿಯಾಗುತ್ತೆ, ಸಮಾಜದಿಂದ ದೇಶವೂ ಕೂಡ ಅದು ಅತ್ಯಂತ ಶ್ರೇಯಸ್ಸಿನ ದಾರಿಯತ್ತ ಸಾಗುತ್ತೆ. ಬರಬಹುದಾದ ಅನೇಕ ರೀತಿಯ ಆಪತ್ತುಗಳನ್ನು ನಾವು ಸಣ್ಣ ವಲಯದಲ್ಲೇ ಪರಿಹರಿಸಿಕೊಂಡ್ರೆ ಪಿತೃಶಾಪ ಅಂತನ್ನುವುದನ್ನು ಬಹಳ ಬಾರಿ ನಾವು ಬಹಳ ಚೆನ್ನಾಗಿ ಅದರ ಅಭ್ಯಾಸ ಮಾಡಿದವರ ಹತ್ರ ಕೇಳಿದರೂ ಅವರು ಇದಕ್ಕೆ ಕೊಡುವ ಉತ್ತರ, ನಿಮ್ಮ ಪೂರ್ವಜರನ್ನು ನೀವು ಮರೆತಿದ್ದೀರಿ. ಅದು ಇತಿಹಾಸದ ದೃಷ್ಟಿಯಿಂದಲೂ ಇರಬಹುದು, ಸಾಮಾಜಿಕ ವ್ಯವಸ್ಥೆಯ ಹಿನ್ನೆಲೆಯಲ್ಲೂ ಇರಬಹುದು, ನಮ್ಮ ಮನೆಯ ಕೌಟುಂಬಿಕ ಹಿನ್ನೆಲೆಗೆ ಸಂಬಂಧಪಟ್ಟಂತಹ ಅವರ ಕಾರ್ಯಕೌಶಲವನ್ನು ನಾವು ಮರೆತದ್ದನ್ನು ಮತ್ತೆ ನೆನಪಿಸಿಕೊಂಡ್ರೆ ಖಂಡಿತ ನಮಗೆ ಶ್ರೇಯಸ್ಸಾಗತ್ತೆ. ಇದು ನಮಗೆ ಪಿತೃಪಕ್ಷದಲ್ಲಿ ನಮ್ಮ ಹಿರಿಯರು ನಮಗೊಂದು ಒಳ್ಳೆಯ ದಾರಿಯನ್ನು ಹಾಕಿಕೊಟ್ಟ ವಿಧಾನ. ಇದರಲ್ಲಿ ನಾವು ಭಾಗವಹಿಸಿ ನಮ್ಮ ಕರ್ತವ್ಯವನ್ನು ಮೆರೆದು ನಮ್ಮ ಎಲ್ಲ ರೀತಿಯ ಏಳಿಗೆಯನ್ನು ಸಂಪಾದಿಸೋಣ ಅಂತ ಹೇಳ್ತಾ ನಮಸ್ಕಾರ.